ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Namma bengaluru ಅಂದರೆ ಮೊದಲು ನೆನಪಾಗೋದೇ IT ಕಂಪನಿಗಳು ಅಥವಾ ಬೃಹತ್ ಜನಸಂಖ್ಯೆ ಅಥವಾ ವಿಧಾನಸೌಧ, ಹೈಕೋರ್ಟ್. ಅದರ ಜೊತೆಗೆ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ನಮಗೆ ಬೆಂಗಳೂರು ಮೊದಲು ನೆನಪಾಗೋದು ನಮ್ಮ ಬೆಂಗಳೂರಿನ ಪ್ರಸಿದ್ಧ ಐತಿಹಾಸಿಕ Karaga, Bengaluru karaga ಅಂತಲೇ ಪ್ರಸಿದ್ಧವಾಗಿದೆ. ಪ್ರತಿ April ತಿಂಗಳು ಅಥವಾ ಮಾರ್ಚ್ ತಿಂಗಳು, April ತಿಂಗಳಲ್ಲಿ ಬರುವ Chaitra masa ದ ಚಿತ್ರ ಪೂರ್ಣಿಮೆಯ ದಿನದಂದೇ Bengaluru karaga ಮಹೋತ್ಸವ ನಡ್ಕೊಳ್ತಾ ಬಂದಿದೆ. ಈ ಕರಗದ ವಿಶೇಷ ಅಂದರೆ ದ್ರೌಪದಮ್ಮ ದೇವಿಯು ಕರಗವನ್ನು ಹೊತ್ತು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹೊರಟು ಮಧ್ಯರಾತ್ರಿ ದೇವಸ್ಥಾನವನ್ನು ಬಿಟ್ಟು ಬೆಳಗಿನ ಜಾವ ಎಲ್ಲ ಆ ದೇವಸ್ಥಾನದ ಸುತ್ತಮುತ್ತಲ ಏರಿಯಾವೆಲ್ಲ ಸುತ್ತಿ ಆನಂತರ ಮತ್ತೆ Dharmaraya ಸ್ವಾಮಿ ದೇವಸ್ಥಾನಕ್ಕೆ ಹಿಂದಿರುಗುವುದು. ಇದು ಕರಗದ ವಿಶೇಷತೆ. ಈ ಬೆಂಗಳೂರು ಕರಗಕ್ಕೆ 800 ವರ್ಷಗಳ ಇತಿಹಾಸ ಇದೆ. ಮತ್ತು ಈ ಬೆಂಗಳೂರು ಕರಗವನ್ನು ತಿಗಳೂರು ಸಮುದಾಯ ನಡೆಸ್ಕೊಂಡು ಬಂದಿದೆ. ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಪೌರಾಣಿಕವಾಗಿ ಕೂಡ ಈ ಒಂದು ಐತಿಹಾಸಿಕ ಕರಗವನ್ನು ನಾವು ನೋಡ್ತಾ ಬಂದಿದ್ದೀವಿ. Bengaluru karaga ಅಂದಿದ ತಕ್ಷಣ ನನಗೆ ನೆನಪಾಗೋದು ಚಿತ್ರ ಪೂರ್ಣಿಮೆಯ ಹುಣ್ಣಿಮೆಯ ಬೆಳಕು, ಮಲ್ಲಿಗೆ ಹೂವಿನ ಕಂಪು ಮತ್ತು ದ್ರೌಪದಮ್ಮ ದೇವಿಯ ಒಂದು ದೊಡ್ಡ ಹೂವಿನ ಕರಗವನ್ನು ನಾವು ನೋಡ್ಬೋದು. ಇದನ್ನು ಕಣ್ತುಂಬಿಕೊಳ್ಳೋಕ್ಕೆ Dharmaraya ಸ್ವಾಮಿ ದೇವಸ್ಥಾನದ ಬಳಿ ಲಕ್ಷಾಂತರ ಭಕ್ತಾದಿಗಳು ಕಾದಿರ್ತಾರೆ ಆ ಒಂದು ದ್ರೌಪದಮ್ಮ ದೇವಿಯ ಹೂವಿನ ಕರಗವನ್ನು ನೋಡೋಕ್ಕೆ. ಬೆಂಗಳೂರು ಕರಗದ ಪ್ರಮುಖ ಆಚರಣೆ ಅಂದರೆ Shakti devate ಯ ಆರಾಧನೆ. ಅಂದರೆ ಶಕ್ತಿಯನ್ನು ಆರಾಧಿಸುವುದಕ್ಕಾಗಿಯೇ ಈ Karaga ಸಂಪ್ರದಾಯ ಬಂದಿದೆ. ಈ ಬೆಂಗಳೂರು ಕರಗದ ವಿಶೇಷತೆ ಅಂದರೆ Draupadi amma ದೇವಿಯ ಆರಾಧನೆಯ ಜೊತೆಗೆ Pandavaru, ಪಂಚಪಾಂಡವರಾದ Dharmaraya, Nakula sahadeva, Arjuna, Bheema ಇವರ ಜೊತೆಗೆ ದ್ರೌಪದಿ ಅಮ್ಮನ ಆರಾಧನೆಯೇ ಈ ಒಂದು ಬೆಂಗಳೂರು ಕರಗದ ಒಂದು ಹಿನ್ನೆಲೆ ಅಂತಲೂ ಹೇಳ್ಬೋದು. ಮತ್ತು ಈ Bengaluru karaga ಮುಗಿದ ತಕ್ಷಣ ಮಾರನೇ ದಿನ ಮಾರ್ಕೆಟ್ ಸುತ್ತಮುತ್ತ 18ಕ್ಕೂ ಹೆಚ್ಚು ಅಥವಾ ಸುಮಾರು ಪಲ್ಲಕ್ಕಿ ಉತ್ಸವಗಳು ಕೂಡ ಬಂದು ದೇವರ ಸೇವೆಯನ್ನು ಮಾಡ್ತಾರೆ. ಮತ್ತು ಆ Pallaki meravanige ಅಥವಾ ಪಲ್ಲಕ್ಕಿ ಉತ್ಸವವನ್ನು ನಾವು ಕೂಡ ನೋಡಿ ಕಣ್ತುಂಬ್ಕೋಬೋದು. ಮತ್ತೊಂದು Bengaluru karaga ಅನ್ನೋದು ನಮ್ಮ ಬೆಂಗಳೂರಿನ ಹೆಮ್ಮೆ, ನಮ್ಮ ಬೆಂಗಳೂರಿನ ಹೆಸರು, ನಮ್ಮ ಬೆಂಗಳೂರಿನ ಒಂದು ಬ್ರ್ಯಾಂಡ್ ಅಂತಲೂ ಕೂಡ ಹೇಳ್ಬೋದು. ಮತ್ತು ಈ Bengaluru karaga ಪ್ರತಿ ವರ್ಷ ಆಚರಿಸ್ಕೊಂಡು ಬಂದಂಗೆ ಕೂಡ ಇದರ ಒಂದು ಮಹತ್ವ, ಇದರ ಒಂದು ಐತಿಹಾಸಿಕ ಹಿನ್ನೆಲೆ, ಇದರ ಒಂದು ಕೀರ್ತಿ ಹೆಸರು ಹೆಚ್ಚಾಗ್ತಾ ಇದೆ ಇದ್ದಾನೆ. ಮತ್ತು ಈ ಬೆಂಗಳೂರು ಕರಗಕ್ಕೆ ನೋಡಲು ಬರುವ ಜನಸಂಖ್ಯೆ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬೆಂಗಳೂರು ಕರಗದ ಪ್ರಮುಖ ಆಕರ್ಷಣೆಯಾದ Draupadi ಅಮ್ಮನ ಹೂವಿನ ಅಲಂಕಾರ ಸಮೇತ ಈ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಕ್ಕಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ, ಇಡೀ ಬೆಂಗಳೂರನ್ನು ಈ ತಾಯಿ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.